ಡಿಕೆ ಶಿವಕುಮಾರ್ ಅವರು
ನೋಡ್ರಿ,
ಆಮೇಲೆ ಆಮೇಲೆ ಸರ್, ಈಗ ಪರ್ಸನ್
ಡಿ ಕೆ ನೋಡಿ,
ಸರ್ ಸರ್ ಮುಗಿಲಿ ಸರ್, ಒಂದೇ ಸರ್.
ಡಿಕೆ ಶಿವಕುಮಾರ್ ಅವರು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್.
ಹಾ ಸರ್.
ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ ಅದನ್ನ.
ಅಲ್ಲ ಸರ್, ಈಗ ಅಲ್ಲ, ಎ ಸಹಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿಯಾಗಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
ಎಐಸಿಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡಿದ್ವಿ ಹೊರತು ಎಐಸಿಸಿ ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನು ವಿಶೇಷ ಅಂತ?
ಹೌದ್ರಿ, ನಾವು ಅವರು 40 ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವ್ರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದ್ರಲ್ಲಿ ಏನು ವಿಚಾರ ಏನಿದೆ?
ಅಲ್ಲ ಸರ್, ಸಿಎಂ ಮತ್ತು ಡಿಸಿಎಂ ಮನೆಗೆ
ನೋಡಿ, ಏನಿಲ್ಲ, ಸಿಎಂ ಪ್ರತಿನಿಧಿ ಇಲ್ಲ, ಎಐಸಿಸಿ ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು ಡಿಸಿಎಂ ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. ಈಗ ನೀವೇನೋ ಒಂದು ಸುದ್ದಿ ಮಾಡ್ಲಿಕ್ಕೆ ಹೊಟ್ಟಿದ್ದೀರ ಅಷ್ಟೇ.
ಅಲ್ಲ, ಸರ್, ಬಹಳ ತಾಳ್ಮೆಯಿಂದ ಇರಿ ಅಂತೇಳಿ ಹೇಳಿದ್ರಿ ಡಿ ಕೆ
ಅಲ್ಲ ಸರ್, ತಾವು ಸೋನಿಯಾ ಗಾಂಧಿ ಅವ್ರ ಆಪ್ತರಿದ್ದೀರಿ.
ಇಲ್ಲ ಇಲ್ಲ, ನಾನು ಯಾರು ಹೇಳಲಿಕ್ಕೆ?
ಶಿವಕುಮಾರ್.
ಸರ್.
ಅದನ್ನ ಹೇಳಲಿಕ್ಕೆ ನನಗೆ ಯಾಕೆ ಕೊಟ್ಟಿದ್ದಾರೆ ಯಾರಾದ್ರು? ಅವ್ರಿಗೆ ನಾನು ಹೆಂಗೆ ಹೇಳಲಿಕ್ಕೆ ಆಗ್ತದೆ? ನಾನು ಆ ಥರ ಏನು ಹೇಳೋದಿಲ್ಲ.
ಅಲ್ಲ ಸರ್, ಈ ಬಂಡಾಯ ಶಮನಕ್ಕೆ ಏನಾದ್ರು?
ಏನೂ ಇಲ್ಲ, ಮತ್ತೆ ಶಮನ ಏನಂತೆ?
ಸರ್,
ಸರ್, ಈಗ
ನೀವು
ಅಲ್ಲ ಸರ್, ನಮ್ದಿದಲ್ಲ
ದೆಹಲಿಗೆ ಹೋದ್ರೆ ಏನ್ ಸರ್ ಅಂತ?
ನೋಡಿ, ಇದು ನೀವು ಏನ್ ಮಾಡ್ತೀರ, ಬಿಜೆಪಿ ಅವ್ರದ್ದು ಮಾತು ಕೇಳ್ಕೊಂಡು ನೀವು ಬಂಡಾಯ
ದೆಹಲಿಗೆ ಹೋದ್ರೆ ಏನ್ ಅರ್ಥ ಸರ್? ಸರ್, ನೀವು
ಸರ್, ಸಿಎಂ ಬದಲಾವಣೆ ವಿಚಾರ.
ಗಿಂಡಾಯ ಎಲ್ಲ ಮಾಡ್ತಾ ಇದ್ದಾರೆ.
ಸರ್, ಆರು ಜನ ಡಿಕೆ ಶಿವಕುಮಾರ್ ಬಣದ ಶಾಸಕರು, ಉದಯ ಕಡಲೂರು ನೇತೃತ್ವದಲ್ಲಿ ಆರು ಜನ ಶಾಸಕರು ಹೋಗಿದ್ದಾರೆ ದೆಹಲಿಗೆ.
ನೋಡಿ, ಯಾರು ನೋಡ್ರಿ, ಎಲ್ಲ congress ಶಾಸಕರು ಏನಿಲ್ಲ, ಅವರೆಲ್ಲ ನಾವೆಲ್ಲ congress ಅವರೇ. congress ಅವರು ಒಂದು ಕುಟುಂಬ ಒಟ್ಟಾರೆ.
ಸರ್, ಈಗ ಖರ್ಗೆ ಅವ್ರ ಮನೆಗೆ ಹೋಗಿದ್ರಿ, ಆಮೇಲೆ ಅವ್ರು ನಿಮ್ಮ ಹತ್ರ ಬಂದ್ರೆ ಏನ್ ಅರ್ಥ ಸರ್?
ಅಲ್ಲ
ನೋಡಿ, ಖರ್ಗೆ ಅವರು ನಮ್ಮ ಐಸಿಸಿ ಪ್ರೆಸಿಡೆಂಟ್ ಮೀಟ್ ಮಾಡ್ತಾರೆ.
ಹೌದು ಸರ್. ಯಾಕ ಈಗ ಡಿಕೆ ಶಿವಕುಮಾರ್ ಇಷ್ಟು ದಿನ ತಿರುಗಾಡ್ದ, ಈಗ ಜಾಸ್ತಿ ತಿರುಗಾಡ್ತಾ ಇದಾರೆ, ಓಡಾಟ ಮಾಡ್ತಾ ಇದಾರೆ, MLAಗಳು ಭೇಟಿ ಆಗ್ತಾ ಇದಾರೆ, ಯಾಕೆ ಸರ್?
ನೋಡಿ, ನೀವು ನೋಡ್ರಿ, ನೀವು ಏನೇ ಮಾಡಿದ್ರು ಈ ಟೀ ಕಪ್ ಅಲ್ಲಿ ಇದು ಸ್ಟ್ರಾಂಗ್ ಮಾಡಿದಂಗೆ ಅಷ್ಟೇ, ಏನಿಲ್ಲ. ಡಿಕೆ ಶಿವಕುಮಾರ್ ಅವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಜೊತೆಲೇ ಇದ್ದೀವಿ.
ಈಗ ಸಿದ್ದರಾಮಯ್ಯ ಮುಂದುವರಿತಾರ ಸರ್?
ಸರ್, ನಾಯಕತ್ವ ಬದಲಾವಣೆ
ಹಾಗಾದ್ರೆ ಸರ್, ಸಿದ್ದರಾಮಯ್ಯ ಮುಂದುವರಿತಾರ?
ನೋಡಿ, ನಿಮ್ಗೆ
ಸರ್, 5 ವರ್ಷ ಸಿಎಂ ಆಗಿರ್ತಾರ
ಸರ್
ನೋಡಿ, ನೀವು
ಸಿದ್ದರಾಮಯ್ಯ?
ಸರ್
ಬುದ್ಧಿವಂತರು. ಅದ್ ನೀವು ನನ್ನ ಬಾಯಿಂದ ಏನೋ ಎಳ್ಸಲಿಕ್ಕೆ ಪ್ರಯತ್ನ ಮಾಡ್ತೀರ, ನನ್ನ ಕೈಯಿಂದ ಎಳ್ಸಿಕ್ಕುದು.
ಸರ್, ಹಂಗಲ್ಲ ಸರ್. ಸರ್, ಈಗ.